ಇವಾಗಿನ ಪರಿಸರವೇ ಹಾಳಾಗಿದೆ, ಸರಿ ಇಲ್ಲ ಅಂತ. ಸರಿ ನಾವಿಲ್ಲ, ಅದಕ್ಕೆ ನಮ್ಗೆ ಅದು ಸರಿ ಕಾಣ್ತಾ ಇಲ್ಲ. ನಲಿಯಲ್ಲೂ ಗೊತ್ತಿದ್ದ ಗೊತ್ತಿಲ್ಲದವನಿಗೆ ಅಂಗಳ ಅಂಕುಡೊಂಕಂತೆ, ಹೌದಾ? ಆ ರೀತಿ ನಾವು ಮಾತನಾಡೋದು. ಹಾಗಾದ್ರೆ ಇವಾಗಲೇ ಒಬ್ಬ ವಿದ್ಯಾರ್ಥಿ ಒಬ್ಬಳು ವಿದ್ಯಾರ್ಥಿ ಹೇಳಿದ್ದು, ಒಂದು ಗಿಡವನ್ನಾದ್ರೂ ನೆಟ್ಟು ಪರಿಸರವನ್ನು ಉಳಿಸುವಂತ ಕಾರ್ಯಕ್ರಮವನ್ನು ಮಾಡುವಂತ. ಹಾಗಾದ್ರೆ ಮೊದಲು ಇಲ್ಲಿಂದಲೇ ಶುರು ಮಾಡುವ. ಮೊದಲು ನಿಮ್ಗೆ ಒಂದು ಗಿಡ ಹೇಗೆ ನೆಡಬೇಕು, ಬೆಳೆಸಬೇಕು ಅನ್ನುವ ಉದ್ದೇಶದೊಂದಿಗೆ ಒಂದು ಇಬ್ಬರು ವಿದ್ಯಾರ್ಥಿಗಳು ಸ್ವಲ್ಪ ಹೆಲ್ಪ್ ಮಾಡ್ಬೇಕು, ಆಯ್ತಾ? ಪಾಟ್ ಪಾಟ್
ಸರಿಯಾಗಿ ನೋಡಿ ಪ್ರಾತ್ಯಕ್ಷಿಕೆಯನ್ನ. ನೀವು ಮನೆಯಲ್ಲಿ ಹೋಗಿ ಮತ್ತೆ ಅದೇ ರೀತಿಯಲ್ಲಿ ಜಾಗ ಇರುವ ಜಾಗದಲ್ಲಿ ಬೆಳೆಸಲಿಕ್ಕೆ ಸುಲಭ ಆಗುತ್ತೆ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಕ್ಲಿಯರ್ ಆಗಿ ತೋರಿಸ್ತೇನೆ. ಅರ್ಥ ಆಗದಿದ್ರೆ ಯಾವುದೇ ವಿದ್ಯಾರ್ಥಿ ಸಂಕೋಚವಿಲ್ಲದೆ ಪ್ರಶ್ನೆ ಕೇಳಬಹುದು. ಯಾಕೆಂದ್ರೆ ನಾನು ಮಾಡುತ್ತಿರುವ ಈ ಪ್ರಯೋಗ ಏನಿದೆ ಇದನ್ನು ಮನೆಗೆ ಹೋಗಿ ನೀವು ಇವತ್ತು ಮಾಡಬೇಕು, ಒಂದು ಗಿಡವನ್ನಾದ್ರೂ ನೆಡಬೇಕು. ಅದಕ್ಕೋಸ್ಕರ ಯಾರಿಗಾದ್ರೂ ಯಾವುದೇ ಡೌಟ್ ಇದ್ರೆ, ಗೊತ್ತಾಗಿಲ್ಲ ಅಂದ್ರೆ ಪ್ರಶ್ನೆ ಕೇಳಬಹುದು, ಆಯ್ತಾ? ಖಾಲಿ ಇಲ್ಲಿ ನೋಡ್ಕೊಂಡು ಮನೆಯಲ್ಲಿ ಹೋಗಿ ಮ್ಯಾಗಿ ತಿಂದು ಮಲಗುವುದಲ್ಲ, ನೆನಪಿರ್ಲಿ.
ಕೂತ್ಕೊಳ್ಳಿ, ಕಾಣ್ತದೆ.
ಗಿಡ ನೆಡಬೇಕಾದ್ರೆ ಬೇರೆ ಬೇರೆ ರೀತಿಯಲ್ಲಿ ನಡ್ಬೋದು. ಇಂಥ ಕುಂಡಗಳಲ್ಲಿ ನಡ್ಬೋದು, ಅಥವಾ ಗ್ರೋ ಬ್ಯಾಗ್, ಪ್ಲಾಸ್ಟಿಕ್ ಚೀಲ, ಅದಕ್ಕೆ ಗ್ರೋ ಬ್ಯಾಗ್ ಅಂತೇವೆ, ಅದರಲ್ಲಿ ನಡ್ಬೋದು, ಅಥವಾ ಗೋಣಿ ಚೀಲದಲ್ಲಿ, ಕೊನೆಯದಾಗಿ ನೆಲದಲ್ಲಿ. ಗೊತ್ತಾಯ್ತಾ? ನೆಲದಲ್ಲಿ ನಡ್ಬೋದು. ಇಂಥ ಪಾಟಲ್ಲಿ ನಡೋದಾದ್ರೆ ಇದಕ್ಕೊಂದು ಕೆಲವು ಕ್ರಮಗಳಿವೆ. ಪಾಟ್ ಶಾಪಲ್ಲಿ ಸಿಗ್ತದೆ, ತಂದು ಗಿಡ ಹಾಕಿ ನೆಟ್ರೆ ಗಿಡ ಆಗುದಿಲ್ಲ. ಹೇಗೆ ನಿಮ್ಮನ್ನು ತಂದೆ ತಾಯಿ ಎಷ್ಟೆಷ್ಟು ತಿಂಡಿಗಳನ್ನು ಹಾಕಿ ಪೋಷಿಸ್ತಾರೆ, ವಿದ್ಯೆ ಕೊಡ್ತಾರೆ, ದೇವರ ಭಯ ಕಲಿಸ್ತಾರೆ, ನಿಮಗೆ ಒಳ್ಳೆ ಒಳ್ಳೆ ಆಹಾರ ಕೊಡ್ತಾರೆ, ಆವಾಗ ಮಾತ್ರ ನೀವು ಸದೃಢವಾಗಿ ಬೆಳೀತೀರಿ. ಅದೇ ರೀತಿ ಗಿಡ ಕೂಡ, ಗಿಡಕ್ಕೆ ಎಲ್ಲಾ ರೀತಿಯ ಪಾರ್ಟ್ಸ್ಗಳಿವೆ. ಹಾಗಾದ್ರೆ ಎರಡು ಪಾರ್ಟ್ಸ್ ಇಲ್ಲ, ಯಾವುದು ಹೇಳಿ? ಈ ಗಿಡಕ್ಕೆ ನಾವು ಏನು ಮಾಡಿದ್ರು ಗೊತ್ತಾಗ್ತದೆ. ಎರಡು ಪಾರ್ಟ್ ಈ ಗಿಡಗಳಿಗೆ ಇಲ್ಲ. ಯಾರು ಉತ್ತರ ಕೊಡ್ಬೋದು? ದಯವಿಟ್ಟು ಮಾತಾಡ್ಬೇಕು, ಹೇಳಿ. ಗಿಡಕ್ಕೆ ಯಾವ ಪಾರ್ಟ್ಸ್ ಇಲ್ಲ ಹೇಳಿ ಅಮ್ಮ, ತಪ್ಪಾದ್ರೆ ತೊಂದ್ರೆ ಇಲ್ಲ. ಆ ಬಾಯಿ ಕರೆಕ್ಟ್ ನೋಡಿ, ಎಷ್ಟು ಒಳ್ಳೆಯ ಆನ್ಸರ್ ನಿಮ್ದು. ಗಿಡಕ್ಕೆ ಬಾಯಿ ಇಲ್ಲ. ನಿಮ್ಗೆ ಅಮ್ಮ ಊಟ ಬಡಿಸ್ತಿದ್ರೆ ನೀವು ಬಾಯಿ ಬಿಟ್ಟು ಹೇಳ್ತೀರಾ, ಅಮ್ಮ ಇವತ್ತು ನನಗೆ ಜೋರು ಹಸುವೆ ಆಗಿದೆ, ಬೇಗ ಬಡಿಸು ಅಂತ. ಗಿಡಕ್ಕೆ ಬಾಯಿ ಇಲ್ಲ, ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕು? ಆ ಆ ನೀರ್ ಹಾಕ್ಬೇಕು. ಗಿಡ ಇವತ್ತು ವಿಶ್ವ ವಿಶ್ವ ಪರಿಸರ ದಿನಾಚರಣೆ ಅಂತ ಒಂದು ಗಿಡ ನೆಟ್ಟು ಆರು ತಿಂಗಳು ಒಂದು ಬುಟ್ಟಿ ತಗೊಂಡೋಗಿ ಅದರಲ್ಲಿ ಫ್ರೂಟ್ಸ್ ಆಗಿದೆ ನೋಡುವುದಲ್ಲ.
ಆ, ಎಲ್ಲಿಯಾದ್ರೂ ಫಂಕ್ಷನ್ಗೆ ಹೋಗ್ಲಿಕ್ಕಿದ್ರೆ ಒಂದು ಗುಲಾಬಿ ಉಂಟಾ ನೋಡುವುದಲ್ಲ, ನೀವು ಅದಕ್ಕೆ ಹೊಟ್ಟೆಗೆ ಕೊಟ್ರೆ ಅಲ್ಲ ಗುಲಾಬಿ ಅಥವಾ ಹೂವು ಹಣ್ಣು ಬರುವುದು. ಅದಕ್ಕೋಸ್ಕರ ಗಿಡ ನೆಟ್ಟ ಮೇಲೆ ಸೂಕ್ಷ್ಮ ರೀತಿಯಲ್ಲಿ ಅದನ್ನು ಪೋಷಿಸಬೇಕು, ಪೋಷಿಸಬೇಕು. ಇನ್ನು ಒಂದು ಭಾಗ ಇಲ್ಲ ಗಿಡಕ್ಕೆ, ಯಾವುದದು? ಕರೆಕ್ಟ್. ಎಷ್ಟು ಒಳ್ಳೆ ಆನ್ಸರ್ ಬರ್ತಾ ಇದೆ, ವೆರಿ ಗುಡ್, ವೆರಿ ಗುಡ್. ನಮ್ಗೆ ತಂದೆ ತಾಯಿ ಹೊಡೆದ್ರೆ ಅಥವಾ ಏನಾದ್ರೂ ಬುದ್ಧಿ ಹೇಳಿದ್ರೆ, ಶಿಕ್ಷಕರು ಏನಾದ್ರೂ ಶಾಲೆಯಲ್ಲಿ ಮಾತಾಡಿದ್ರೆ, ಅಮ್ಮ ಎಲ್ಲರದಿಂಚಿ ಶಾಲೆ ಬೋಪು ಜಾವ ಆ ಟೀಚರ್ ಇಂಚ ಬಾತಿರಿವರು. ಗಿಡ ಆ ರೀತಿ ಅಲ್ಲ, ಗಿಡ ನಮ್ಮನ್ನು ಪ್ರೀತಿಸ್ತದೆ. ನೀವು ಅದಕ್ಕೆ ಹೊಟ್ಟೆಗೆ ಹಾಕ್ಲಿಲ್ಲ ಅಂದ್ರೂ ನೀವು ನೆಟ್ಟ ಜಾಗದಲ್ಲೇ ಇರ್ತದೆ. ನೀವು ಊಟ ಮಾಡುವಾಗ ನಿಮ್ಮ ಬಟ್ಲ ಸೈಡಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಅದಕ್ಕೆ ಗೊತ್ತಿಲ್ಲ, ಗೊತ್ತಿಲ್ಲ. ಅದಕ್ಕೋಸ್ಕರ ಗಿಡವನ್ನು ನಮ್ಮ ಮಕ್ಕಳಂತೆ, ನಿಮ್ಮ ಅಕ್ಕ ತಂಗಿಯರಂತೆ ಪ್ರೀತಿಸ್ಬೇಕು. ಅದನ್ನು ಆಹಾರ ಕ್ಲಪ್ತ ಸಮಯದಲ್ಲಿ ಕೊಡಬೇಕು, ನೀರು ಕೊಡಬೇಕು. ಡೈಲಿ ಆ ಗಿಡದ ಒಂದು ಸುತ್ತು ಬರಬೇಕು, ಒಂದು ಸುತ್ತು ಬಂದು ಅದನ್ನು ಹೀಗೆ ಮುಟ್ಟಿ ಮಾತಾಡ್ಕೊಂಡು ಬರಬೇಕು. ಯಾಕೆ ಹೇಳ್ತಾ ಇದ್ದೇನೆ, ಗಿಡದಿಂದ ಏನು ಬರ್ತದೆ ನಮ್ಗೆ ಬೇಕಾದಂತ ವಸ್ತು, ಒಂದು ಇಂಪಾರ್ಟೆಂಟ್ ವಸ್ತುವನ್ನು ಗಿಡ ಉತ್ಪತ್ತಿ ಮಾಡಿ ಕೊಡ್ತದೆ. ಏನದು? Oxygen. Correct, oxygen. Oxygen ಅತಿ ಮುಖ್ಯ. ನಾವು ಕೊರೋನಾ ಟೈಮಲ್ಲಿ ಅದೆಷ್ಟೋ ಜನ ಆಕ್ಸಿಜನ್ ಲಭ್ಯವಾಗದೆ ಹಾಸ್ಪಿಟಲ್ ಅಲ್ಲಿ ಪ್ರಾಣ ಬಿಟ್ಟಂತ ಘಟನೆ ಇದೆ, ಲಕ್ಷಾಂತರ ಮಂದಿ. ಅದಕ್ಕೋಸ್ಕರ ಈ ಭೂ- ಭೂಮಿ ಉಳಿಬೇಕು, ಈ ಮಾನವ ಸಂಕುಲ ಉಳಿಬೇಕಂದ್ರೆ ಪ್ರತಿಯೊಬ್ಬರು ಒಂದು ಗಿಡ ನೆಡುವುದು ಅತಿ ಅವಶ್ಯಕ. ನೆನಪಿಟ್ಕೊಳ್ಳಿ, ಆಯ್ತಾ? ಗಿಡ ನೆಡ್ಬೋದಲ್ಲ? ಹಾ, ಹಾಗಾದ್ರೆ ಗಿಡ ನೆಡುವ ರೀತಿ ಇಲ್ಲಿ ತೋರಿಸ್ತಾ ಇದ್ದೇನೆ, ಉಳಿದ ಮಾಹಿತಿ ಮುಂದೆ ಕೊಡ್ತೇನೆ. ಇಂಥ ಒಂದು ಪಾಟ್ ಅನ್ನು ತಗೊಂಡು ಇದರಲ್ಲಿ ಕೆಳಗಡೆ ಆರರಿಂದ ಎಂಟು ಹೋಲ್ ಇರ್ತದೆ. ಇಲ್ಲಿ ಕಾಣ್ತಾ ಇದೆಯಾ? ಆ ಈ ಹೋಲ್ ಇರ್ತದೆ, ತೂತು. ಇದನ್ನು ಸರಿಯಾಗಿ ಬಿಡಿಸಿಕೊಳ್ಬೇಕು. ಯಾಕೆಂದ್ರೆ ಕೆಲವು ಒಂದು ಪಾಟ್ಗಳಲ್ಲಿ ಇದು ಬಂದಿರ್ತದೆ. ಬಂದಿದ್ರೆ ಗಿಡದ ಬೇರು ಕೊಳೆತು ಸತ್ತು ಹೋಗುವಂತ ಸಂಭವ ಇರ್ತದೆ. ಅದಕ್ಕೋಸ್ಕರ ಇದರ ಈ ಹೋಲ್ಗಳು ಕ್ಲಿಯರ್ ಆಗಿ ಓಪನ್ ಆಗುವಂತೆ ಇಡಬೇಕು. ಆನಂತರ ಕೆಲವರು ಕೆಲವರು ಡೈರೆಕ್ಟ್ ಆಗಿ ಇದಕ್ಕೆ ಮಣ್ಣು ಹಾಕ್ತಾರೆ, ಅಥವಾ ಕೆಲವರು ಸಣ್ಣ ಪಾಟ್ ಆದ್ರೆ ಒಂದು ಎರಡು ಕೆಜಿ ಜಲ್ಲಿ ಹಾಕ್ತಾರೆ. ಅದು ತಪ್ಪು ಕ್ರಮ, ಆ ರೀತಿ ಹಾಕಬಾರ್ದು. ಇಂಥ ಒಂದು ಎರಡು ಕಲ್ಲು ಅಥವಾ ಹಂಚಿನ ಹುಡಿ, ಹುಡಿಯಾದ ಹಂಚು ಯಾವುದೇ ಆಗ್ತದೆ. ಜಲ್ಲಿ ಕಲ್ಲು ಹಾಕುವುದಾದ್ರೂ ಆ ಹೋಲ್ ಎಷ್ಟಿದೆ, ಒಟ್ಟು ತೂತು ಎಷ್ಟಿದೆ ಅಷ್ಟೇ ಕಲ್ಲುಗಳನ್ನು ಅದಕ್ಕೆ ಇಡಬೇಕು. ಇದ್ದಷ್ಟು ಜಲ್ಲಿ ತುಂಬಿಸುವುದಲ್ಲ, ಜಲ್ಲಿ ತಿನ್ಲಿಕ್ಕೆ ಆಗುದಿಲ್ಲ ಗಿಡಕ್ಕೆ. ಇದು ಇಡುವ ಉದ್ದೇಶವೇನೆಂದ್ರೆ ಆ ಇರುವ ಹೋಲ್ಗಳು ಬ್ಲಾಕ್ ಆಗಬಾರದು. ಮಣ್ಣು ಹಾಕಿದ ತಕ್ಷಣ ಮಣ್ಣು ಕುಳಿತುಕೊಂಡು ಬ್ಲಾಕ್ ಆಗಬಾರದು, ನೀರು ಸೂಕ್ಷ್ಮವಾಗಿ ಬಸಿದು ಹೋಗಬೇಕು ಎನ್ನುವ ಉದ್ದೇಶ. ನಾವು ಕೆಲವೊಂದು ಮಾಡುವ ತಪ್ಪುಗಳು ಇಲ್ಲೇ ಇರ್ತವೆ ನೋಡಿ. ಕೆಲವರು ಅದೆಲ್ಲ ಗಮನಿಸುವುದಿಲ್ಲ, ನೀರು ಹಾಕ್ತಾರೆ, ಗಿಡ ನೆಡ್ತಾರೆ, ಒಂದೇ ವಾರದಲ್ಲಿ ಕೊಳ್ತು ಹೋಗ್ತಾರೆ, ಪಾಟ್ ಮತ್ತೆ ಇದನ್ನು ತೆಗೆದು ಗುಜಿರಿಗೆ ಕೊಟ್ಟು ಬಿಡ್ತಾರೆ. ಅಲ್ಲಿ ನಮ್ಮ ಪರಿಸರ ಪ್ರೇಮ ಗುಜಿರಿಯಲ್ಲಿ. ಹಾಗೆ ಮಾಡಬಾರ್ದು, ಸೂಕ್ಷ್ಮವಾಗಿ ಗಮನಿಸಬೇಕು. ಇದೇ ರೀತಿ ನೀವು ಗಿಡಗಳನ್ನು ಪೋಷಣೆ ಮಾಡಬೇಕು. ಈ ಕಲ್ಲುಗಳನ್ನು ಸರಿಯಾಗಿ ಈ ಹೋಲ್ ಮೇಲ್ಗಡೆ ಇಡಬೇಕು.
ಇಂಥದೊಂದು ಇಂಥದ್ದೊಂದು ಪ್ಲೇಟ್ ಅನ್ನು ನಾವು ಪಾಟ್ಗಡೆ ಅಡಿಗಡೆ ಇಡ್ತೇವೆ. ಇದು ಇಂಡೋರ್ ಪ್ಲಾಂಟ್ಗಳಿಗೆ ಮಾತ್ರ, ಇಂಡೋರ್ ಪ್ಲಾಂಟಿಗೆ ಮಾತ್ರ, ಔಟ್ಡೋರ್ ಪ್ಲಾಂಟ್ಗೆ ಬೇಡ. ಈಗ ಇಂಡೋರ್ ಔಟ್ಡೋರ್ ಪ್ಲಾಂಟ್ ಅಂದ್ರೆ ಏನು? ಯಾರಾದ್ರೂ ಉತ್ತರ ಕೊಡಿ. ಇಂಡೋರ್ ಔಟ್ಡೋರ್, ಒಳ ಸಸ್ಯ ಹೊರ ಸಸ್ಯ.
ಮನೆ ಒಳಗಡೆ.
ಈ ಹಾ ಮ ಸಸ್ಯಗಳಲ್ಲೂ ಬೇರೆ ಬೇರೆ ರೀತಿಯ ವಿಧಗಳಿವೆ, ಇಂಡೋರ್ ಹಾಗೂ ಔಟ್ಡೋರ್. ಯಾಕಂದ್ರೆ ಕೆಲವೊಂದು ಸಸ್ಯಗಳು ಬಿಸಿಲನ್ನು ಬಿಸಿಲಿನ ತಾಪಮಾನ ತಡೆದುಕೊಳ್ಳುವುದಿಲ್ಲ, ಹಾಗೂ ಆಕ್ಸಿಜನ್ ಜಾಸ್ತಿ ಕೊಡುವಂತ ಅಂತೋರಿಯಂ ಹಾಗೂ ಕೆಲವೊಂದು ಡಾರ್ಕ್ ವೆರೈಟಿ ಸಸ್ಯಗಳನ್ನು ಇಂಡೋರ್ ಆಗಿ ಬೆಳೆಸಲು ಬರ್ತದೆ ವಿನಃ ಹೊರಗಡೆ ಬೆಳೆಸಲಿಕ್ಕೆ ಬರುವುದಿಲ್ಲ. ಕೆಲವೊಂದು ಸಸ್ಯಗಳನ್ನು ಔಟ್ಡೋರ್ ಆಗಿ ಬೆಳೆಸಲಿಕ್ಕೆ ಬರ್ತದೆ. ಹಣ್ಣು ಕೊಡುವ ಪ್ರತಿಯೊಂದು ಸಸ್ಯವನ್ನು ಔಟ್ಡೋರ್ ಹೊರಗಡೆ ಬೆಳೆಸಲಿಕ್ಕೆ ಬರ್ತದೆ ವಿನಃ ಅದಕ್ಕೆ ಬಿಸಿಲು ಗಾಳಿ ಸರಿ ಪ್ರಮಾಣದಲ್ಲಿ ಬೇಕಾಗಿರುವ ಕಾರಣ ಅದನ್ನು ಒಳಗಡೆ ಬೆಳೆಸಲಿಕ್ಕೆ ಬರುವುದಿಲ್ಲ. ಅದಕ್ಕೋಸ್ಕರ ಅದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಒಳಗಡೆ ಬೆಳೆಸುವಂತ ಸಸ್ಯಗಳಿಗೆ ಇಂಥ ಪ್ಲೇಟ್ ಅನ್ನು ಕೆಳಗಡೆ ಅಳವಡಿಸಬೇಕು. ಯಾಕಂದ್ರೆ ಮನೆಯೊಳಗೆ ಅದಕ್ಕೆ ಹಾಕಿರುವ ನೀರು ಆಹಾರ ಚೆಲ್ಲಬಾರದು ಅನ್ನೋ ಉದ್ದೇಶದಿಂದ. ಇನ್ನೊಂದು ಸೂಕ್ಷ್ಮ ವಿಷಯ ಗಮನದಲ್ಲಿ ಇಟ್ಟುಕೊಳ್ಬೇಕು. ಯಾರೆಲ್ಲ ಇಂಡೋರ್ ಸಸ್ಯಗಳನ್ನು ಮಾಡ್ತಾ ಇದ್ದೀರಿ, ಈ ಪ್ಲೇಟ್ ಅಲ್ಲಿರುವಂತಹ ನೀರನ್ನು ಪ್ರತಿದಿನ ಚೇಂಜ್ ಮಾಡಬೇಕು. ನೆನಪಿರ್ಲಿ, ಈ ಪ್ಲೇಟ್ ಅಲ್ಲಿರುವಂತ ನೀರನ್ನು ಪ್ರತಿದಿನ ಚೇಂಜ್ ಮಾಡಬೇಕು. ಯಾಕೆ?
ಸೊಳ್ಳೆ.
ಕರೆಕ್ಟ್. ಸೊಳ್ಳೆ ಕಾಟ. ನೀವು ಸ್ವಲ್ಪ ಮಾತಾಡ್ಬೇಕು ಆಯ್ತಾ? ಅವರು ಮಾತ್ರ ಮಾತಾಡ್ತಾ ಇದ್ದಾರೆ, ಮಾತಾಡ್ಬೇಕು ಎಲ್ರು. ಗಿಡ ಮಾಡ್ಬೇಕು ಮನೆಯಲ್ಲಿ, ಜೋರಾಗಿ ಮಾತನಾಡಿ. ಮಧ್ಯಾಹ್ನ ಎಂತ ತಿಂಡಿ ಇವತ್ತು? ಊಟ. ಹ್ಮ್, ಹಾಗಾದ್ರೆ ಜೋರು ಮಾತಾಡ್ಬೇಕಾಯ್ತು. ಪ್ಲೇಟ್ ಅಲ್ಲಿರುವಂತ ಸೊಳ್ಳೆ ಉತ್ಪಾದನೆ ಆಗದಂತೆ ನೋಡ್ಕೊಂಡು ನೀರನ್ನು ಡೈಲಿ ಡೈಲಿ ಚೇಂಜ್ ಮಾಡಬೇಕು. ಆನಂತರ ಇದರಲ್ಲಿ ಮಣ್ಣು ಕೇಳ್ತಾ ಇದ್ದಲ್ಲ, ಮಣ್ಣು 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 ಯಾವ ರೀತಿ ಇರಬೇಕು? ಕೆಂಪು ಮಣ್ಣೇ ಬೇಕಾ? ಇಲ್ಲ, ಮಣ್ಣು ಯಾವ ರೀತಿಯ ಮಣ್ಣಿದ್ರೂ ಆಗ್ತದೆ. ಅತಿಯಾಗಿ ಕಲ್ಲು ಇರಬಾರ್ದು, ಅತಿಯಾಗಿ ಮಣ್ಣು ಇರಬಾರ್ದು, ಸಮ ಪ್ರಮಾಣದಲ್ಲಿ ಸಣ್ಣ ಕಲ್ಲುಗಳು, ಮಣ್ಣು ಹಾಗೂ ಅದಕ್ಕೆ ಸೂಕ್ಷ್ಮಾಣು ಜೀವಿಗಳು ಸರಿ ಪ್ರಮಾಣದಲ್ಲಿ ಇರಬೇಕು. ಹಾಗಾದ್ರೆ ಒಂದು ಹಿಡಿ ಸೆಗಣಿಯಲ್ಲಿ, ಗೋ ಸೆಗಣಿಯಲ್ಲಿ, ಒಂದು ಹಿಡಿ ಸೆಗಣಿಯಲ್ಲಿ ಎಷ್ಟು ಕೋಟಿ ಜೀವಾಣುಗಳಿವೆ ಗೊತ್ತಿದೆಯಾ? ಇನ್ನು ಇನ್ನು ನಿಮ್ಗೆ ಮುಂದೆ ಕಲೀಲಿಕ್ಕೆ ಇದೆ.
ಲಕ್ಷಾಂತರ.
ಸಸ್ಯಶಾಸ್ತ್ರ ವಿಭಾಗ ಹಾಗೂ ಕೀಟಶಾಸ್ತ್ರ ವಿಭಾಗದಲ್ಲಿ ಇವುಗಳ ಬಗ್ಗೆ ತಿಳಿಲಿಕ್ಕಿದೆ ನಿಮ್ಗೆ. ಒಂದು ಕೆಜಿ ಸೆಗಣಿಯಲ್ಲಿ ಒಂದು ಕೋಟಿ ಅಧಿಕ ಜೀವಾಣುಗಳಿವೆ, ನೆನಪಿಟ್ಕೊಳ್ಳಿ.
ಲಕ್ಷಾಂತರ.
ಇವತ್ತು ಏನು ಮನೆಯಲ್ಲಿ ತಂದೆ ತಾಯಿ ಯಾವುದಕ್ಕಾದ್ರೂ ಗೊಬ್ಬರ ಹಾಕ್ಲಿಕ್ಕೆ ಹೇಳಿದ್ರೆ ನಾವು ದೂರದಿಂದ ಹೀಗೆ ಮಾಡ್ತೇವೆ, ಆ ಟಾಪಿಯಲ್ಲೋ ಇನ್ನೆಂತ ಸಲಕರಣೆಗಳಲ್ಲಿ. ಅದು ಖಂಡಿತ ತಪ್ಪು. ನಮ್ಮ ದೇಹಕ್ಕೆ ಹಾಗೂ ಭೂಮಿಗೆ ಮ್ಯಾಗ್ನೆಟಿಕ್ ಎನರ್ಜಿ ಅಂತ ಇರ್ತದೆ, ಅರ್ಥಿಂಗ್ ಎನರ್ಜಿ.
ಅದರಿಂದ ಮಾತ್ರ ನಾವು ದೀರ್ಘಕಾಲ ಜೀವಿಸಲು ಸಾಧ್ಯ. ಹಾಗೂ ನಮ್ಮ ಜೀವಕ್ಕೆ ಯಾವುದೆಲ್ಲ ಬ್ಯಾಕ್ಟೀರಿಯಾಸ್ಗಳು ಬೇಕು ಅದರಿಂದ ನಮಗೆ ಸಿಗ್ತವೆ. ಅದಕ್ಕೋಸ್ಕರ ನೆನಪಿರ್ಲಿ, ನಮ್ಮ ಹಿರಿಯರು ಗದ್ದೆಗಳಲ್ಲಿ ಉಳುಮೆ ಮಾಡಿ ಕೈಯಲ್ಲಿ ನೇಜಿ ಅಥವಾ ಇತರ ಗಿಡಗಳನ್ನು ಹಾರೆಯಲ್ಲಿ ಟಾಪಿಯಲ್ಲಿ ಎಲ್ಲ ನೆಟ್ಟು ನೂರಕ್ಕಿಂತಲೂ ಅಧಿಕ ವರ್ಷ ಬಾಳಿದವರಿದ್ದಾರೆ. ಯಾಕೆಂದ್ರೆ ಅದರಲ್ಲಿ ಮತ್ತೆ ತಣ್ಣೀರ ಸ್ನಾನ. ಅದಕ್ಕೋಸ್ಕರ ಹೇಳುದು, ಗೊಬ್ಬರದಲ್ಲಿ, ಭೂಮಿಯಲ್ಲಿ, ನೀರಿನಲ್ಲಿ ಒಂದು ಕೋಟಿಗೂ ಅಧಿಕ ಜೀವಾಣುಗಳು ಇರ್ತವೆ. ಈ ಜೀವಾಣುಗಳಿಂದ ಗಿಡಗಳಿಗೂ ಹಾಗೂ ನಮ್ಮ ಜೀವಕ್ಕೂ ಬೇಕಾದಂತಹ ಪೋಷಕಾಂಶ ಲಭಿಸ್ತದೆ. ಇದು ನೆನಪಿರ್ಲಿ. ಆನಂತರ ಮಣ್ಣು, ಹೀಗೆ ಒಂದು ಲೇಯರ್ ಮಾತ್ರ ಮಣ್ಣು ಹಾಕ್ಬೇಕು ಫಸ್ಟಿಗೆ. ಆನಂತರ ಗಿಡ, ಮಣ್ಣು. ಈ ಗಿಡವನ್ನು ರಿಮೂವ್ ಮಾಡುವಾಗ ತುಂಬಾ ಜನ ಸಮಸ್ಯೆ ಮಾಡ್ಕೊಳ್ತಾರೆ. ಕೆಲವರು ಕೇಳ್ತಾರೆ, ಇದರ ಮಣ್ಣು ತೆಗಿಬೇಕಾ ಅಥವಾ ತೆಗೆಯುವಾಗ ಇದನ್ನು ಹರಿದು ತೆಗಿಬೇಕಾ? ನಮ್ಗೆ ನ್ಯಾಕ್ ಇರ್ತದೆ, ನಾವು ನರ್ಸರಿ ಇದು ಮಾಡ್ತೇವೆ, ಡೆವಲಪ್ಮೆಂಟ್ ಮಾಡ್ತೇವೆ. ಆದ್ರೆ ನೀವು ತೆಗೆಯುವಾಗ ಒಳ್ಳೆ ಚಂದದ ಒಂದು ಬ್ಲೇಡಲ್ಲಿ ಇದನ್ನು ಯಾವುದೇ ಪೆಟ್ಟಾಗದೆ, ಗಿಡದ ಬೇರುಗಳಿಗೆ ಪೆಟ್ಟಾಗದಂತೆ ಇದನ್ನು ರಿಮೂವ್ ಮಾಡ್ಬೇಕು. ನೋಡಿ, ಈ ರೀತಿ ಈ ರೀತಿ ರಿಮೂವ್ ಮಾಡ್ಬೇಕು. ಬೇರಿಗೆ ಬ್ಲೇಡಲ್ಲಿ ಎಳೆಯುವಾಗ ಯಾವುದೇ ಪೆಟ್ಟಾಗಬಾರ್ದು.
ಕಾಣ್ತಾ?
ಇದರ ಒಂದು ಚೂರು ಕೂಡ ಮಣ್ಣು ಕೆಳಗೆ ಉದುರಬಾರ್ದು. ಯಾಕೆಂದ್ರೆ ಇದರಲ್ಲಿ ಒಂದು ಕೋಟಿಗೂ ಅಧಿಕ ಬೇರುಗಳಿವೆ ಬೇರುಗಳಿವೆ. ನಮ್ಮ ಕೂದಲಿಗಿಂತ ಸಪುರ, ನಮ್ಮ ಕೂದಲಿಗಿಂತ ಸಪುರ. ಇಲ್ಲಿ ಕಾಣ್ತದ? ಹಾ, ಬೇರು ಕಾಣ್ತದಲ್ಲ ನೋಡಿ, ವೈಟ್ ಕಲರ್ ಬೇರು ಕಾಣ್ತದಲ್ಲ. ನಮ್ಮ ಕೂದಲಿಗಿಂತ ಸಪುರವಾದಂತಹ ಒಂದು ಕೋಟಿಗೂ ಅಧಿಕ ಬೇರುಗಳಿವೆ. ಗಮನಿಸಿ, ಬೇರುಗಳಿವೆ. ಅದಕ್ಕೋಸ್ಕರ ಇದರ ಮಣ್ಣಾಗ್ಲಿ ಇದರ ಬೇರು ಬೇರುಗಳಿಗಾಗಲಿ ಸಮಸ್ಯೆ ಆಗ್ಬಾರ್ದು. ಯಾಕೆಂದ್ರೆ ನಾವು ಉಗುರು ತೆಗೆಯುವಾಗ ನಮ್ಮ ಬೆರಳಿಗೆ ಪೆಟ್ಟಾದ್ರೆ ಏನಾಗ್ತದೆ? ನೋವಾಗ್ತದೆ. ಹತ್ತು ದಿನ ಕೆಲಸ ಮಾಡ್ಲಿಕ್ಕೆ ಬರುದಿಲ್ಲ. ಅದೇ ರೀತಿ ಗಿಡಗಳು ಹತ್ತು ದಿನ ಆಕ್ಸಿಜನ್ ಹೀರ್ಲಿಕ್ಕೆ ಕಷ್ಟ ಆಗ್ತದೆ. ಈ ರೀತಿಯಾಗಿ ಗಿಡವನ್ನು ರಿಮೂವ್ ಮಾಡಿ ರಿಮೂವ್ ಮಾಡಿ ಗಿಡಕ್ಕೂ ನಮ್ಮ ಹಾಗೆ ಮುಖ ಹಾಗೂ ಬೆನ್ನಿರ್ತದೆ. ನಾನು ಈಗ ಹೇಗೆ ಹಿಡಿದಿದ್ದೇನೆ ಗಿಡ? ಗಿಡ ಯಾರಿಗೆ ಮುಖ ಮಾಡಿ ಉಂಟು?
ನಮ್ಗೆ ನಮ್ಗೆ ನಮ್ಗೆ.
ಆ ಇಲ್ಲ, ರಾಂಗ್. ನೋಡಿ, ಈ ಹೂವು ಅಥವಾ ಎಲೆಗಳು ನೋಡಿ, ಹೀಗೆ ಹಿಡಿದ್ರೆ ಇದು ನಿಮ್ಗೆ ಮುಖ. ನಾನು not natural ಆಗಿ ಬಿಟ್ಟಿದ್ದೇನೆ, ಈಗ ನನಗೆ ಮುಖ. ನೋಡಿ, ಈಗ ಇದು ಮುಖ. ಮುಖ ಬೆನ್ನು ಗೊತ್ತಾಗೋದು ಸೂರ್ಯನ ಮುಖಾಂತರ. ನೀವು ಮನೆಯಲ್ಲಿ ಯಾವುದೇ ಗಿಡ ನೆಟ್ರೆ ಆ ಯಾವುದೇ ದಿಕ್ಕಿಗೆ ನೀವು ನಡಿ, ಆ ಗಿಡ ಸೂರ್ಯನಿಗೆ ಮುಖ ಮಾಡ್ಕೊಂಡು ಹೋಗ್ತದೆ. ಹೌದಾ? ಆ ಆ ಅದು ಮುಖ, ಮತ್ತೆ ಇದು ಬೆನ್ನು. ಅದಕ್ಕೋಸ್ಕರ ನಡುವಾಗ ಸ್ವಲ್ಪ ಸೂಕ್ಷ್ಮ ರೀತಿಯಲ್ಲಿ ಗಮನಿಸಿ ನಟ್ರೆ ಗಿಡ ಬೇಗನೆ ಗ್ರೋತ್ ಆಗ್ತದೆ, ಬೆಳೀತದೆ. ಯಾಕೆಂದ್ರೆ ನೀವು ಬೆನ್ನು ಮಾಡಿ ನಟ್ರೆ ಪುನಃ ಈ ಗಿಡ ತಿರುಗಿಕೊಂಡು ಸೂರ್ಯನನ್ನು ಮುಖ ಮಾಡಿ ನೋಡಿ ಮೇಲೆ ಬರುವಾಗ ತುಂಬಾ ಲೇಟ್ ಆಗ್ತದೆ. ಅದಕ್ಕೋಸ್ಕರ ಸೂಕ್ತ ರೀತಿಯಲ್ಲಿ ನೆಟ್ರೆ ಬೇಗನೆ ಬೆಳವಣಿಗೆ ಆಗ್ತದೆ.
ಗಿಡ ನೆಟ್ಟ ಮೇಲೆ ಇದು ಸಾವಯವ ಗೊಬ್ಬರ. ದಯವಿಟ್ಟು ಇವತ್ತು ಗಮನಿಸಿ, ನೀವು ಮನೆಯಲ್ಲಿ ಹೋಗಿ.